ಎಲ್ಲ ಪರಮಾತ್ಮನ ಮಾಡ್ಯಾನ.
ಹಾ ಹಾ.
ಒಟ್ಟ ಪಾರ್ವತಿನ ಇಲ್ಲತ್ರಿ, ಒಟ್ಟ ಅವ್ವನ ಇಲ್ಲತ್ತ.
ಹ್ಞೂ ಹೇಳ್ಯಾನು. ಹಾ ಹಾ.
ನನಗೊಂದ್ ಜರ ಸಂಶಯ ಬರ್ತದೆಪ್ಪ.
ಏನು ಸಂಶಯ ಬರ್ತದ?
ಬಹುಶಃ ಇವರಿಗೆ ಮೂರು ಮಂದಿಗೆ ಅವ್ವ ಹತ್ತಿದಂಗ ಕಾಣಂಗಿಲ್ಲ, ಕೆಬ್ಬಣ ಬುಟ್ಟಿ ಅಂತ ಬಿದ್ದಂಗ ಕಾಣ್ತಾರ ಮೂರು ಮಂದಿ ಗಂಡಾಡವ್ರು.
ಯಾಕ? ಹ್ಞೂ, ಮ್ಯಾಗಿಂದ.
ಹಾ ಹಾ.
ಹಾ ಹಾ.
ಅದಕ್ಕೆ ತಮ್ಮ
ಏನಾಗ್ತದ?
ನಡಿಲಿ ಹುಡುಗ ಯಾಕೋ ಬಾಳ ಬಾಳ ಬಾಯಿ ಬಿಡ್ಲಕತ್ಯಾನ ಸಣ್ಣ ಹಂಗಿ.
ಏ ಬಾಯ್ ಬಿಡ್ಲಾತಾನ.
ಹ್ಞೂ, ನೆತ್ತಿ ಮ್ಯಾಗ ಕಾಲು ಕೊಟ್ಟು ಹೋಗವನತ್ರಿವ.
ಹ್ಞೂ, ಮತ್ತ ಹೇಳ್ತಾನ.
ಏನಂತೇಳಿ?
ಮತ್ತ ಸೀರೆ ಬೇರೆ ಹರಿದು ಹೋಗ್ತಾನತ.
ಅವ್ರು ಹರಿಲಕ್ಕ ಬಾಳ ಶನಿ ಅದಾರ್ರಿ.
ಹ್ಞೂ, ಈಕಿನ ಸೀರಿನ ಹರಿದು ಹೋಗ್ತಾನ ಇವತ್ತು ಬಿಡಂಗಿಲ್ಲ ಅಂತ ಹೇಳ್ತಾನ.
ಯಾವ ಸೀರಿ?
ಯಾವ ಸೀರೆ?
ತಾಯಿ ಗರ್ಭದೊಳಗಿಂದ ಬರ್ಬೇಕಾದ್ರೆ ಏಳು ಪದರ ಸೀರಿ ನಾನು ಅವಂಗ ಬೆನ ಬಿಟ್ಟಿಲ್ಲಿದು.
ಹಾ, ಎಲ್ಲಿಲ್ಲ.
ಆ ಸೀರೆ ಹರಿದ ನಿನಗೇನ್ ಹೇಗ್ತದೋ ನನ್ನ ಕಾಲಾಗಿನ ಕರಾನಿ.
ಬಾಳ ಮಂದಿ ಆಗಿ ಹೋಗ್ಯಾರ ಸೀರೆ ಹರಿಯವ್ರ.
ಎಷ್ಟೋ ಮಂದಿ ನಿಂತು ಹೊಯ್ಕೊಂಡು ಹೋಗ್ಯಾರು, ಇವ ಒಂದನ ಹೊಯ್ಕೊಲಕಿಲ್ಲಿ.
ಇವ್ ಸೀರೆ ಹರಿಲಾಕ ಬಂದಾನ.
ಎದಕ್ಕೆ ಒದರ್ಲತ್ತಿದಿ ಶೇಂಗಾ ತಿಂದ ನಾಯಿಗತ್ಲೆ?
ಹಾ ಹಾ.
ಇದೇನು ಗೀಗಿ ಪದ ಹಾಡ್ಲಕ್ ಬಂದಾರ ಏನು ಭಜನ ಮಾಡ್ಲಕ್ ಬಂದಾರ ಮೂರು ಮಂದಿ?
ಇಬ್ರು ಕೂಡ ರಾಗ ಮಾಡ್ಲತ್ತಾರ.
ಒಬ್ಬನ ಕಿತ್ತ ಒಬ್ಬ, ಒಬ್ಬನ ಕಿತ್ತ ಒಬ್ಬರು ಏರ ಮೇರಿ ರಾಗ ಮಾಡ್ಲತ್ಯಾರ.
ಹಾ, ಮಾಡ್ಲತ್ತಾರು.
ಗೀಗಿ ಪದ ಅಂದ್ರೆ ಹೆಂಗ?
ಹೆಂಗ?
ತಾಳ್ಮೆಟ್ಟದ ಪೆಂಟುಣಿಗೆ ಅದಾವ.
ಹಾ, ಅದಾವ್ರಲಿ.
ಈ ಒಂದು ಹಂಗಲ್ರಿ.
ಇವಂದ್ ಹೆಂಗ?
ಅಗದಿ ಇದ್ರ ಬದ್ರ ನೀರು ಕುಡ್ದು ಹಚ್ಚದೈತ್ರಿ ರಾಗ ಮಾಡ್ಲಕ್.
ಹ್ಞೂ.
ಕೂತಾರ ಹೆಂಗ್ ನೋಡಿ, ಇಂಡಲ್ ಗಜಲ್ದೊಂದು ಕೈದಿ ಬಂದಾರ್ಗತ್ಲಿ. ಜಾಮೀನ್ ಮ್ಯಾಗ ತಂದಂಗಾಗೈತಿ ಮೂರು ಮಂದಿ ಮಕ್ಕಳನ್ನ.
ಹಾ
ನಡಿಲಿ ಜಗ್ ಹಿಡಿದು ತಗೋಳ ಹೋಗ್ಲೇಮಿ.
ಹಾ. ಹಾ.
ಬಾಳ ಬಾಳ ಮಾತಾಡ್ಲತ್ತೇನೆ ಸುರಪ್ಪ.
ಹಾ, ಹೇಳ್ತಾನು.
ತಮ್ಮ, ನನ್ನ ನೆತ್ತಿ ಮ್ಯಾಗ ಕಾಲ ಕೊಟ್ಟು ಹೋಗ್ತನಂತ ಬರೇ ಬಾಯಿ ತುಂಡಿ ಹೇಳಿದೀನಿ.
ಏನತಾನ? ಹ್ಞೂ, ಹೇಳ್ಯಾನ.
ನಿನ್ನ ನೆತ್ತಿ ಮ್ಯಾಗ ಕಾಲಿಟ್ಟದ ಸಿದ್ಧಾಂತ ಕೊಡ್ತನ ಸಿದ್ಧಾಂತ.
ಹಾ, ನೀ ಯಾವಲ್ಲಿ ಕೊಟ್ಟದಿ ಹೇಳು.
ನೀ ಹೇಳುದು ವೇದಾಂತ, ನಾ ಹೇಳುದು ಸಿದ್ಧಾಂತ.
ಆ ವೇದಾಂತ. ಸಿದ್ಧಾಂತ.
ಇಂದ ಚಂಜಕ್ ನಿನ್ನ ಮಣ್ಣು ಕೊಟ್ಟು ಹೋಗ್ಲಿಕ್ಕ ಮಸೀಬ್ನಾಳ ಮರಿ ಅನ್ಬ್ಯಾಡಿದಕ್ಕೆ.
ಓ ಹಾ.
ಹೇಳಿ ಕೇಳಿ. ಹರೇ ಹಾ ಆ, ಆ, ಬಾಡಿ ಹಿಡದ ಪದ ಹಾಡೋದಾಸ ನಿನಗ ಯಾವ ಕೊಟ್ಟಾನ,
ಉಪದೇಶ.
ನಿನಗ ಯಾವ ಕೊಟ್ಟಾನ ಉಪದೇಶ? ಏ ಕೇಳಿದವ್ರ ನಿನ್ನ ಹಾಡಿಗಂತ ದಾಸರಕ್ಕಿಂತ ಪಾಸ ಕಾಂಬೋಗೆ ಹುಡುಗ ದಾಸರಕ್ಕಿಂತ.
ಏ ಕೇಳಿದವ್ರ ನಿನ್ನ ಹಾಡಿ ದಾಸರಕ್ಕಿಂತ ಗಂಡ ಹುಡುಗ ದಾಸರಕ್ಕಿಂತ ಕಾಂಬೋಗೆ ಸೂರು ದಾಸರಕ್ಕಿಂತ ಆಡೋದು ಅಲ್ಲಪ್ಪ ನಿನ್ನ ಕೆಲಸ, ಆಡೋದ ಬಿಟ್ಟ ಹಮಾಲೆ ಮಾಡೋದು, ಆಡೋದ ಬಿಟ್ಟ ಹಮಾಲೆ ಮಾಡೋದು ಲೇಸ. ಏ ಹಾಸಿಗೆ ಕಾಣಲದೆ ಅಡಿವ್ಯಾಗ ಬೀಳ ಎಷ್ಟ
ದ್ಯಾಸ ಗಂಡ ಹಾಡ ದ್ಯಾಸ
ಎಷ್ಟ ನಡೆಸಿದ ಗಂಡ ಹಾಡ ಎಷ್ಟ ನಡೆಸಿದ.
ದ್ಯಾಸ.
ಏ ಹಾಸಿಗೆ ಕಾಣಲದೆ ಅಡಿವ್ಯಾಗ ನಿಳ್ಳ ಎಟ್ಟ ನಡೆಸಿದ ತಿರುಗ್ಯಾಡ್ಲಾಕ ಎಟ್ಟ ನಡೆಸಿದ ದ್ಯಾಸ, ಎಟ್ಟ ನಡೆಸಿದ ದ್ಯಾಸ.
ಗಂಡ ಹಾಡ
ಗೇಯಗ ಹಂದಿಗೆ ಹೇಳು ಕೆರಿನೆಲೆ ಊರಾಗದ ಕ್ಯಾಂಗ, ಊರಾಗದ ಕ್ಯಾಂಗ ಆಗತ್ತ ಸೊಗಸ.
ಸಾಗಸ
ಏ ಮೂಗಿನ ವಾಸನೆ ಮುಕಳೇನ ಬಲ್ಲ ಮಲ್ಲೆ ಹೂವಿನ ಘಮ ಘಮ ಮಲ್ಲೆ ಹೂವಿನ ಕಾಂಬೋಗೆ ಹುಡುಗ ಮಲ್ಲೆ ಹೂವಿನ.
ವಾಸ ವಾಸ ವಾಸ.
ಏ ಮೂಗಿನ ವಾಸನೆ ಮುಕಳೇನ ಬಲ್ಲ
ಮಲೆ ಹೋಯಿನ ವಾಸ
ಕಾಂಬೋಗೆ ಹುಡುಗ ಮಲ್ಲೆ ಹೂವಿನ ಮೂರು ಮಂದಿಗೆ ಮಲ್ಲೆ ಹೂವಿನ.
ವಾಸ ವಾಸ.
ಬಾಳಿಗೆರೆ ಕಲಿಗೆ ಬಂಗಾರ ಕಳಸ ಗುರುವಿನ ಉಪದೇಶ ಸಿದ್ದರಾಮಯ್ಯ ಗುರುವಿನ ಉಪದೇಶ. ಏ ಕಂದ ಅಪ್ಪನ ಹಿಂಗ ಹೇಳತಾನ ಅಡಿಯ ನುಡಿಯ ಮೂರು ಮಂದಿ ಅಡಿಯ ನುಡಿಯ. ಕಂದ ಅಪ್ಪನ ಹಿಂಗ ಹೇಳತಾರ ಅಡಿಯ ಕಂಡ ಹಾಡೋರ್ಗೆ ಅಡಿಯ ನುಡಿಯ.
ನುಡಿಗೆ ವಾಸ ನುಡಿಗೆ ವಾಸ.
ಏನ್ ಹೇಳತ್ತೀರಿಪ್ಪ?
ಓ, ಏನ್ ಹೇಳತ್ತಾರಿ? ಹಾ.
ಅವ ತಲೆಯಾಗಿಟ್ಟುಕೊಂಡ ನೋಡಿಪ್ಪ.
ಸೀರೆ ಹರ್ದ.
ಸೀರೆ ಹರಿದ. ನೀ ಬರೇ ಸೀರೆ ಹರಿದದಟ್ಟ ನೋಡಿದಿ, ಒಳಗ ಕಚ್ಚಿಡಿಲ್ಲ ಅದು ಕಾಣಿದಂಗ ಕಾಣಂಗಿಲ್ಲ ನಿನಗ.
ಇವ್ರು ಲಂಗಟಾದ ಹರ್ದಾದ್ ನೋಡಿದೇನ?
ಸೀರೆ ಹರಿದದು ಅಟ್ಟ ನೋಡ್ತಿ ಕಕ್ಕ ನೀನು.
ಹಾ.
ಒಂದ್ ಜಾಗನ್ಯಾಗ ನೀರ್ನ್ಯಾಗ ಲಂಗಟ್ ಹರಿದು ಹೋಗ್ಯಾವಲ್ಲ, ಅಲ್ಲಿ ಯಾಕೆ ನೋಡಿಲ್ಲ?
ಅಲ್ಲೇ ನೋಡ್ಬೇಕಲ್ಲ.
ಯಾಕ್ರೀ ರಾವತಪ್ಪಣ?
ಹಾ ಹಾ.
ದುರ್ವಾಸ ಋಷಿ ಲಂಗಟ್ ಹರಿದು ಹೋಗಿತ್ತಿಲ್ಲ?
ಏ, ಹೋಗೈತ್ರಲ್ಲ.
ನಮ್ಮ ಸೀರೆನ ಉಳಿಸೈತಿಲ್ಲ ಇವನ.
ಹಾ ಹಾ.
ಇವ್ರ ದೋತ್ರಿಗೇನ ಬೆಂಕಿ ಹತ್ತಿತ್ತು? ಎಲ್ಲಿ ಹೋಗಿದ್ದು ದೇವತ್ರೆಲ್ಲ?
ಹೌದ್ ಹೌದು.
ಅದಕ್ಕ ತಮ್ಮ, ದೇವರ ಬಾಳ ದೊಡ್ಡವ.
ಏನಾಗ್ತದ? ಹಾ ಹಾ, ದೇವರು ಬಹಳ ದೊಡ್ಡವ ಅಂತ ಹೇಳತಾನ.
ಇದು ಅಲ್ಲದ ಒಂದು ಮಾತು ಹೇಳ್ಯಾರಪ್ಪ.
ಏನಂತ ಹೇಳ್ತಾನು?
ನೆತ್ತಿ ಮ್ಯಾಗ ಕಾಲು ಕೊಟ್ಟು ಹೋಗ್ತ ನಿನಗ.
ಆ ನೆತ್ತಿ ಮ್ಯಾಲ ಕಾಲ್ ಕೊಟ್ಟು ಹೋಗ್ತಾನಂತ ಹೇಳ್ಯಾನ.
ತಮ್ಮ, ನೀ ಬರೇ ಬಾಯಿ ತುಂಡಿ ಹೇಳಿದಿ.
ಹಾ ಹಾ.
24 ತಾಸ ನಿನ್ನ ನೆತ್ತಿ ಮ್ಯಾಗ ಕಾಲು ಕೊಟ್ಟು ಕೂತಾಳ ನನ್ನ ತಾಯಿ ಗಂಗಾದೇವಿ.
ಏನಾಗ್ಯದ? ಗಂಗಾದೇವಿ ಕೂತಾಳು.
ಯಾಕೋ ಮತ್ತ ದೊಡ್ಡ ಇದ್ದಿಲ್ಲ?
ಏ, ದೊಡ್ಡವನ ನೀನು.
ನೆತ್ಯಾಗ ಜಾಗ ಕುಡ್ದೇನ ಕೊಳೆಂಬಿದ್ದಿತ್ತು ನಿಮ್ಮ ಪರಮಾತ್ಮಗ.
ನಿಮ್ಮ ಪರಮಾತ್ಮ ಏನ್ ಹೊಳೆ ಬಿದ್ದಿತ್ತ?
ಹೆಣ್ಣ ದೇವ್ರ ಕಮ್ಮಿ ಐತೆ ತಿಳ್ಕೊಂಡು ಪಾದ ತೆಳಗಿಡ್ಬೇಕಾಗಿತ್ಲಾಕಿನ.
ಹಾ ಹಾ. ಏ, ಇಡ್ಬೇಕಲ್ಲ ತಳಗ.
ಯಾರಿಗ್ ಹೇಳ್ತಾನ ತಮ್ಮ?
ಯಾಕ?
ವಿಸ ಕುಡ್ದು ಕೂತಿದ್ದ ಒಳಗ ದಗಿ ಬಿಟ್ಟಿತ್ತಲ್ಲ.
ಇವ್ರ ಪರಮಾತ್ಮಾಗ.
ಯಾವಾಗ ನೆತ್ತಿ ಮ್ಯಾಗ ಕಾಲು ಉರಿದೀವ್ ನೋಡ, ಸಂಧಾನ ಸಂದೆಲ್ಲ ತಂಡಗಾಗ್ಯದ ನಿನಗಲ್ಲ.
ಅವಾಗ ಯಾರಿಗೆ?
ನಿನ್ನ ತೆಗೆದು ಬಿಟ್ಟ ನೋಡ ನಿಮ್ಮ ಅಪ್ಪಗ.
ಓ, ನಿಮ್ಮ ಅಪ್ಪಗಿದ.
ವಿಚಾರ ಮಾಡಿ ಮಾತಾಡು.
ಹೌದೌದ್ರಿ.
ಬಾಯಿ ನಂದೈತೆ ಅಂತೇಳಿ ಮಾತಾಡ್ಲಕ್ ಹೋಗ್ಬೇಡ ತಮ್ಮ.
ಹಾ ಹಾ, ಸಿಕ್ಕಂಗ ಮಾತಾಡ್ಬ್ಯಾಡ.
ಹ್ಞೂ, ಸೀರೆ ಟರ್ ಮಾಡ್ತಾನ.
ಓ ಹಾ.
ನೀನ್ ಅದನ್ನ ಮಾಡ್ತಾನ, ನೀನ್ ಇದನ್ನ ಮಾಡ್ತಾನ ಅಂತ ಹೇಳತ್ತೇನ.
ಹೇಳ್ತಾನು.
ಒಟ್ಟ ದೇವ್ರು ದೊಡ್ಡವ.
ಹಾ ಹಾ, ದೇವ್ರು ದೊಡ್ಡವ ಅಂತ ಹೇಳತಾನ.
ಇದು ಅಲ್ಲದ ಗಂಡ ಬಾಳ ದೊಡ್ಡವ ಅಂತೆಪ್ಪ.
ಹೆಂಗ? ಓ, ಈ ಗಂಡ ದೊಡ್ಡವ ಅಂತ ಹೇಳತಾನ.
ಗಂಡ ಬೇಕ ಪ್ರತಿಯೊಂದು ಹೆಣ್ಣಿಗೆ.
ಹಾ ಹಾ.
ಗಂಡ ಅಂದ್ರೆ ದೊಡ್ಡವ, ಗಂಡನೇ ಸರ್ವಸ್ವ, ಗಂಡನೇ ದೇವ್ರ.
ಹೌದೌದ್ರಿ.
ಗಂಡ ದೊಡ್ಡವ ಗಂಡ ದೊಡ್ಡವ ಅಂತ ಬರೀ ಬಾಯಿಲೆ ಹೇಳುದಾತು.
ಹಾ, ಹೇಳದಾತು.
ತಮ್ಮ, ಗಂಡ ಇದ್ರ ಇರ್ಬೇಕಂತವ.
ಹಾ ಹಾ. ಎಂತ ಇರ್ಬೇಕು ಗಂಡ?
ಮಾಡ್ಕೊಂಡ ಹೆಂಡತಿ ಸಂರಕ್ಷಣೆ ಮಾಡ್ತಿರ್ಬೇಕವ ಜಗದಾಗ ಗಂಡ.
ಹಾ ಹಾ, ದೊಡ್ಡವ.
ಮಾಡ್ಕೊಂಡ ಹೆಂಡತಿನ ಮತ್ಯಾವರೆ ಕಣ್ಣು ಎತ್ತಿ ನೋಡಿದ್ರ ಆ ಮಗನ ತಿಲ್ಲೋ ಇಡ್ಲೋ ಅನ್ನುವಂತ ಸಿಟ್ಟು ಒಳಗೆ ಹೋಗ್ತಿರ್ಬೇಕು.
ಹಾ. ಹೌದೌದ್ರಿ.
ಆವ ಖರೆಯದ ಗಂಡಪ್ಪ.
ಹಾ ಹಾ, ಖರೇದ ಗಂಡ.
ಇದು ಕಾಂಬೋಗಿ ಗಂಡ.
ಈ ಗಂಡ ಹೆಂಗ?
ಈ ಗಂಡ ಇದು ಬೇರೆ.
ಇದು ಎಂತದ?
ಇದು ಯಾವಂದ್ರೆ ಮಾತು ಕೇಳಿ ಯಾವನ ಕೈಯಾಗ್ರಿ ಕೊಟ್ಟು ಬರೋದು ಮಾಡ್ಕೊಂಡು ಹೆಣ್ತಿನ. ನೀ ಕೊಟ್ಟದ ಲೇಖಿ ಸಮೇತ ಕೊಡ್ತಾನ ಮತ್ತ ಹಂಗ ಅಲ್ಲ.
ಹಾ, ಹೆಂಗ?
ನಾವು ಮಸೀಬಿನಾಳ್ದವ್ರು ಮಾತಾಡೋದು ಬಿರುಸಾಗ್ತತಿ ಖರೆ.
ಹಾ, ಏನಾಗ್ತದ?
ಪಕ್ಕ ಹಸಿ ಗೋಡ್ಯಾಗ ಹಳ್ಳ ಒಗದಂಗ ನಮ್ಮ ದಗದ.
ಹೌದ್ ಹೌದು.
ಹಿಡ್ಕೊಂಡ ಬಿಡೋದು, ಅದು ಬಿಡಂಗಿಲ್ಲ ಜಲ್ದಿ.
ಹಾ ಹಾ.
ಹಂಗ
ಹಾ.
ಗಂಡ ದೊಡ್ಡ ಮಂದಿ.
ಹಾ, ಹೇಳ್ಯಾನು.
ಕೌರವರ ಪಾಂಡವರ ಪಗಡಿ ಆಟ ಆಡ್ತಿದ್ರು.
ಏನಾತ ಅವಾಗ?
ಕೌರವರ ಕೈಯಾಗ ಸೋಲಾಗಿತ್ತು ಪಾಂಡವ್ರಿಗೆ.
ಏನಾತ್ರಿ?
ಪಾಂಡವರೊಳಗ ಧರ್ಮರಾಜಾಗ ದುರ್ಯೋಧನ ಕೇಳ್ತಾನ.
ಏನ್ ಕೇಳ್ತಾನ?
ಆಸ್ತಿ ಅಂತಸ್ತ ವಸ್ತ್ರ ವೈಡೂರ್ಯ ಮುತ್ತ ರತ್ನಾದಿ ಎಲ್ಲಾ ಸೋತರಿ ಮಕ್ಕಳ್ರಿ.
ಹೌದ್ ಹೌದು.
ಎಲ್ಲಾ ಸೋತನೆ ಅಂತೇಳಿ ಚೋಳಂಗಿ ಏನಿತ್ರ ನಂದು ಕಬಲಿ ಇಲ್ಲ.
ಏನಿಲ್ಲ.
ಇನ್ನ ಒಂದು ಬೆಲೆ ಬಾಳೋ ವಸ್ತು ಐತಿ ನಿನ್ನ ಮನ್ಯಾಗ ತಂದ ಹಚ್ಚಂದ.
ಹಾ, ಅವಾಗ ಏನ್ ಹೇಳ್ತಾನು?
ಯಾವ ದುರ್ಯೋಧನ ಧರ್ಮರಾಜ ಹೇಳ್ದ.
ಹಾ, ಅವಾಗ
ಧರ್ಮರಾಜ ಅಂದ,
ಏನತ ಧರ್ಮರಾಜ?
ಪಗಡಿ ಆಟದೊಳಗ ಸೋತದ ಖರೆ ಐತಿಪ್ಪ ನಿನ್ನ ಕೈಯಾಗ.
ಹಾ ಹಾ.
ಏನ್ ಕೇಳ್ತಿ ಕೇಳ ಹಚ್ಚತನ ತಂದ ಅಂದ.
ಅವಾಗ
ಅವಾಗ ಹೇಳ್ತಾನು,
ಏನ್ ಹೇಳ್ತಾನು?
ನಿನ್ನ ಹ್ಯಾಣ್ತದಳಲ್ಲ ದ್ರೌಪದ, ನಿನ್ನ ದ್ರೌಪದನ ತಂದ ಹಚ್ಚ ಪಗಡಿ ಆಟದಾಗ ಅಂದ.
ಹಾ ಹಾ. ಅವಾಗ ಏನಾತ್ರಿ?
ನೀ ಹೇಳ್ತಿ ಗಂಡ ಬಾಳ ದೊಡ್ಡವ.
ಹಾ, ಹೇಳ್ತಾನ.
ಮತ್ತ ಯಾವಂದ್ರೆ ಮಾತು ಕೇಳಿ ಮಾಡ್ಕೊಂಡು ಹೆಣ್ತಿನ ಪಗಡಿ ಆಟದೊಳಗೆ ಇಟ್ಟು ಸೋತಾರೆ ಲೋ ಗಂಡಗೋಡ್ರಿ.
ಹೆಂಗ ದೊಡ್ಡವ್ರು ನೀವು?
ಏಸ ಜೋಡ್ಲರಿ ಬಡಿಲಿ ಮೂರು ಮಂದಿನ.
ಹಾ ಹಾ, ಬೇಕಲ್ಲ.
ಸಣ್ಣದ್ರೆ ಬಡ್ಲಿಯೋ ಏನು ದೊಡ್ಡದ್ರೆ ಬಡ್ಲಿಯೋ?
ನೋಡಿ, ರಾಸರಾಗ್ ಬಿಡ್ರಿ.
ತಮ್ಮ.
ಹಾ ಹಾ.
ಸೀರಿ ಟಾರ್ ಮಾಡ್ತಾನತ್ತಿವ.
ಹ್ಞೂ, ಸೀರೆ ಠಾರ ಮಾಡ್ತಂತ ಹೇಳ್ಯಾನ.
ಹುಡುಗ ಯಾಕೋ ಬಾಳ ಬಾಯಿ ಬಿಡ್ಲಕತ್ತಿಲ್ಲ.
ಹ್ಞೂ, ಬಿಡ್ಲಾತನ್ರಲ್ಲ.
ಇರ್ಲಿ.
ಹಾ ಹಾ.
ತಮ್ಮ, ಹುಡುಗ ಬಾಯಿ ಬಿಟ್ರ ಅದಕ್ಕೂ ಒಂದು ಔಷಧಿ ಐತೆ ನಮ್ಮ ಕಡೆ.
ಹೆಂಗೈತಿ?
ಈಗ ನೋಡ್ತಮ್ಮ, ಎತ್ತುಗಳಿಗೆ ಕುಕ್ಕಡಿ ಆಗಂಟ್ಲೆ ಒಂದ್ ದಗದ ಮಾಡ್ತಾರ ಹಿರಿಯರ.
ಹಾ ಹಾ. ಏನ್ ಮಾಡ್ತಾರ ಹಿರಿಯರ?
ಹಿರಿಯರು ಒಂದ್ ದಗದ ಮಾಡ್ತಾರ, ನೆಟ್ಟಗ ಬಾಯಿ ಮೇಲೆ ಮೆಲಕಲಕ್ ಹಾಕಲಕ್ ಬರ್ಲಿಕ್ಕಂದ್ರ ಕಮ್ಮಾನ ಕೆರು ತಗೋತಾರ ಒಂದ್ ದೊಡ್ಡ ದೊಡ್ಡ.
ಏನ್ ಮಾಡ್ತಾರು? ಹಾ, ತಗೋತಾರ್ಲೆ.
ಅದಕ್ಕ ಉಪ್ಪರೇ ಉಪ್ಪಿನಕಾಯಿ ಹಚ್ತಾರ ತಮ್ಮ.
ಹಾ, ಹಚ್ತಾರು.
ತೆಳಗ ಕೆಡಿವಿ.
ಏನ್ ಮಾಡ್ತಾರ?
ನಾಲ್ಗೆ ಗಡ್ಡಿ ತಿಕ್ಕತಾರ ಚರ್ರ ಚರ್ರ ಚರ್ರ.
ಹಾ, ಹಂಗ.
ಈ ಕಂಬೋಗಿ ಅವ್ರನ್ನ ಎಳೆದು ತಗೊಂಡು ಬರ್ರಿ ಅಲ್ಲಿ ತೆಳಗ ಹಚ್ಚಿ ತಿಕ್ಕುನು ಒಮ್ಮೆ ನಾಲ್ಗೆ ಗಡ್ಡಿ ಕೆರು ಹಚ್ಚಿ.
ಈ ಮೂರು ಮಂದಿದ
ಸುದ್ದ ಮಾತಾಡ್ತಾರ ನೋಡು ಮಕ್ಕಳು ಅವಾಗ್ರಿ.
ಹೌದ್ ಹೌದು.
ಏ, ನಾಲಿಗೆ ಒಂದು ಒಳ್ಳೇದಿತ್ತಂದ್ರ ನಾಡೆಲ್ಲ ಒಳ್ಳೇದತ್ತು ಜಗತ್ತಿನೊಳಗ.
ಹೌದ್ ಹೌದ.
ಹಂಗ ಯಾಕ್ರಿ ಅನ್ನೋ ಮಾತು ಅಲ್ಲಿ ಅದ.
ಹಾ ಹಾ. ಅಲ್ಲೇ ಅದ.
ಯಾಕ ಅನ್ನೋ ಮಾತು ಅಲ್ಲಿ ಅದ.
ಹಾ ಹಾ. ಅಲ್ಲೇ ಐತ್ರಲ್ಲ.
ನಿನ್ನ ನಾಲಿಗಿನ ಮಂದಿನ ಗಳಿಸ್ತೈತಿ, ಮಂದಿನ ಕಳ್ಕೋತೈತಿ.
ಹೌದೌದ್ರಿ.
ನಾಲಿಗೆ ಮ್ಯಾಗ ಡಿಫ್ರೆಂಟ್ ಐತಿ ಇದು.
ಹಾ, ಐತಿ ಐತ್ರಲ್ಲ.
10 ಎಕರೆ ಅದೇನತ್ತಾರ ಲಾಖ ಗಂಟ್ಲೆ ರೊಕ್ಕ ಓದಿಟ್ಟನೆ ಅಂದ್ರ ಅದು ಬಹಳ ದೊಡ್ಡ ದಗದ ಅಲ್ಲ.
ಅಲ್ಲ ಅಲ್ಲ.
ಹಣವ ಗಳಿಸಬೇಕೆಂತದು ನರ ಮಾನವರ ಕಣ್ಣಿಗೆ ಕಾಣಿಸಲಾರ್ದ ಅಂತದು.
ಎಂತ ಅದ? ಅಂತ ಹಣ.
ಹಾದ್ಯಾಗಿಟ್ರೆ ಯಾರು ಓದಿರಬಾರ್ದ, ಬೆಂಕಿಯಾಗ ಹೋಗಿದ್ರ ಸುಟ್ಟಿರಬಾರ್ದ, ಥಂಡಿಯಾಗಿಟ್ರೆ ನಡಗಿರಬಾರ್ದ, ಕಿಶೆದಾಗಿಟ್ಟನೆ ಅಂದ್ರ ಅವ ದೋಸ್ತ ಬಂದ ಕೈ ಹಾಕೊಂಡು ಓದ್ತಾನಂದ್ರ ತುಡುಗು ಸಹಿತ ಒಯ್ದಿರಬಾರ್ದ.
ಓದಿರಬಾರ್ದು. ಹೌದ್ ಹೌದು. ಓದಿರಬಾರ್ದ.
ಅಂತ ಹಣ ಗಳಿಸ್ಬೇಕಾಗ್ಯದ ಸುರೇಶ.
ಅಂತ ಹಣ ಗಳಿಸಬೇಕಾದ್ರೆ ಯಾರು ಬೇಕ? ತಾಯಿನ ಬೇಕ.
ಮೊದಲ ತಾಯಿ ಬೇಕ.
ತಾಯಿ ಬೇಕು.
ಮನೆಯ ಮೊದಲು ಪಾಠಶಾಲೆ, ಜನನಿ ತಾನೇ ಮೊಟ್ಟ ಮೊದಲಿನ ಗುರು.
ತಾಯಿನ ಗುರು.
ಮೊದಲನ್ನ ನೀ.
ಆ ನಂತರ
ಅದಕ್ಕೊಂದು ಮಾತಂದಾರ.
ಏನಂದಾರು?
ನಾವ ಆಗೇ ಆಗೇ ನೀ ಪೀಚೆ ಪೀಚೆ.
ಹ್ಞೂ, ಇವ್ ಹಿಂದಾಗಡೆನ.
ಸುಮ್ಮ ಬಾಸ್ಕೆಟ್ ಹಿಡ್ಕೊಂಡು ಬೆನ್ ಹತ್ತದಟ್ಟ.
ಹಾ ಹಾ.
ಬಾಜಾರ್ ಏನೈತಿ ಅದನ್ನ ನೋಡಂಗಿಲ್ಲ ತಮ್ಮ ಇಲ್ಲಿ.
ಏನಿಲ್ಲ.
ನಾ ಜರ್ಕರ್ ನಿನಗ ಮನಸ್ಸು ಮಾಡಿದ್ರನ ಬಸ್ ಚಾರ್ಜ್ ಕೊಡು ಗುಡ್ಲಾಕಿಲ್ಲ ಕಾಂಬೋಗಿ ಊರಿಗೆ ಹೋಗ್ಲಕ್ಕ.
ಏನ್ ಮಾಡ್ತೀರಿ? ಹಾ, ನಡ್ಕೋತ.
ನನ್ನ ಕಾಲಾಗಿನ ಧೂಳಾಗೋ ಲಾಯಕ್ಕಿಲ್ಲ, ಎಟ್ಟು ಮಾತಾಡ್ಲತ್ತಿದ್ಯೋ ನನ್ನ ತಂಗ್ಳು ತುಕುಡಿ.
ಹೋ.
ಎಷ್ಟು ಒದರ್ಲಕತ್ತಿದಿ ಶೇಂಗಾ ತಿಂದು ನಾಯಿಗತ್ಲೆ.
ಏ ಒದರ್ಲತ್ತಾನ?
ಅದಕ್ಕ ಗಂಡ ಬಹಳ ದೊಡ್ಡವ.
ಹಾ ಹಾ. ಗಂಡ ಬಹಳ ದೊಡ್ಡ ಅಂತ ಹೇಳತ್ತಾನು.
ಅಲ್ಲೋ, ಐದು ಮಂದಿ ಗಂಡ್ರಿದ್ರಿ.
ಯಾರ್ಯಾರಿದ್ರಿ ಇವ್ರ ಐದು ಮಂದಿ ಗಂಡ್ರ?
ನಕುಲ, ಸಹದೇವ, ಭೀಮ, ಧರ್ಮ, ಅರ್ಜುನ.
ಏನ್ ಮಾಡ್ಯಾರ?
ಐದು ಮಂದಿ ಗಂಡ್ರಿದ್ರಿ.
ಹಾ.
ದುಷ್ಟ ದುಶಾಸನ ಕೂಡಿದಂತ ಸಭಾದೊಳಗ ದ್ರೌಪದ ದೇವಿ ಸೀರಿ ಸೆಳಿತಿದ್ದ.
ಏನಾತ ಅವಾಗ?
ತೆಳಗ ಕೂತರಿ ಚೆಂಡಾಕಿ ಶಂಡ್ರಗತ್ಲೆ ಗಂಡ್ರು.
ಹಾ, ಇವ್ರ ಗಂಡ್ರ.
ಏ ಮಗನ, ನನ್ನ ಹೆಂಡತಿ ಸೀರೆ ಯಾಕೆ ಜಗತ್ತಿತ್ತು? ಒಬ್ಬರೇ ಮಗ ಹೋಗಿ ಬಿಡಿಸ್ಕೊಂಡು ಬಂದ್ರೇನು?
ಕೇಳ್ಬೇಕಲ್ಲ ಒಬ್ರರೇ.
ಐದು ಮಂದಿ ಗಂಡ್ರಿದ್ರಲ್ಲ, ಕಂಬೋಗಿ ಗಂಡುಗಳ.
ಗಾಂವ್ ಗಂಡಾರ ಇದ್ರಲ್ಲ.
ಇತಕ್ಕ ಗಣಸರಿ ಅತ್ ಯಾವ ಅಂದಾನು ಇವ್ ಮುರುಕು.
ಯಾಕ?
ಇವು ಗಂಡಾಳತ್ತ ನಿನಗ ಭ್ರಮೆ ಆಗ್ಯದ.
ಹ್ಞೂ, ಹೆಂಗ್ರಿ?
ಇವರು ಗಂಡಾಳದಾರ ಮೂರು ಮಂದಿ ಹೆಂಗ?
ಹೆಂಗ?
ಜೋಗಪ್ಪನ ಬಾರದಾನ ಇದ್ದಂಗ ಇವ್ರು ಮೂರು ಮಂದಿ.
ಹೆಂಗ್ರಿ?
ಜೋಗಪ್ಪನ ಬಾರದಾನ ನೀಟ್ ಬಾಳ ಇರ್ತತಿ ಖರೆ, ಮಾಡೋದೇನು?
ಯಾಕ?
ಒಳಗ ಹುರು ನೀರಂಗಿಲ್ಲ. ನಮ್ಮ ಕೈಲೆ ಮಾತಾಡ್ಸ್ಕೋಬೇಡ ಇಟ್ಟ.
ಹಾ ಹಾ.
ನಾವು ಮಾತಾಡಂಗಿಲ್ರಿ. ಮಾತಾಡಿದ ಮಗನ ಬಿಟ್ಟು ಮಗಳಲ್ಲ.
ಹಾ ಹಾ.
ಮಸೀಬ್ನಾಳ ಸುದ್ದಿ ಮಾದೇವ ತಿಳಿದ್ರ ನಿನಗೇನು ತಿಳಿತದೋ?
ಹಾ, ನಿಮಗ್ ಹೇಳತ್ತಾನ ಡಕೋಟಾ ಗಾಡಿ ಆತ.
ನಂದು ಡಕೋಟ ಗಾಡಿ ಐತಿ, ಈ ಮಗಂದು ರಿಯಲ್ ಐತೆನ?
ಹ್ಞೂ, ಹೇಳತ್ತಾನು.
ಏ, ಯಾವ ಗಾಡಿ?
ಬೇಕಲ್ಲ.
ಶರೀರ ಅನ್ನುವಂತ ಗಾಡಿ ಇದ್ದಾಗನ ಜೀವಾತ್ಮ ಅನ್ನುವಂತ ಡ್ರೈವರ್ ಬಂದು ಒಳಗ್ ಕುಂಡ್ರಬೇಕಾಗ್ತದ.
ಹಾ ಹಾ.
ಅಂದ ಡಕೋಟಾರೇ ಇರ್ಲಿ, ಇಂದಾದಿಂದ ದೊಡ್ಡ ಲಕ್ಸರಿನ ಇರ್ಲಿ, ಶರೀರ ಅನ್ನುವಂತ ಗಾಡಿ ಇದ್ದಾಗನ ಒಳಗ ಜೀವಾತ್ಮನ ಅಂತ ಬಂದು ಡ್ರೈವಿಂಗ್ ಮಾಡ್ಬೇಕಾಗ್ತತಿ, ಕುಂಡ್ರಲಕ್ಕ ಜಾಗ ಐತಿ.
ಹಾ. ಯಾವ್ದಾರ ಇರ್ಲಿ ಖರೆ. ಏನಾಗ್ತದ? ಶರೀರ ಇರ್ಲಿಕ್ರ ಎಲ್ಲಿ ಕುಂಡಿರ್ತದ ನಿನ್ನ ಜೀವಾತ್ಮ?
ಸುಡಗಾಡದೊಳಗ ತಿರುಗತೈತಿ, ಓ ಬೂದಿ ಬಡ್ಕೊಂಡ ಆ ಕಡೆ ಎಕಡೆ ಅಂತರಾತ್ಮ ತಿರುಗತೈತಿ ಇದು.
ಹಾ ಹಾ.
ಅದಕ್ಕ ದೇವರ ಬಹಳ ದೊಡ್ಡವ.
ದೇವರು ದೊಡ್ಡವ ಅಂತ ಹೇಳ್ತಾನು.
ಅದಕ್ಕ ಕವಿಗಳು ಏನು ಕೇಳ್ತಾರ?
ಏನ್ ಕೇಳ್ಯಾರ ಕವಿಗಳ?
ನಡಿಲೆ.
ಹಾ?